ಹಲೋ ಸ್ಟೂಡೆಂಟ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಂಟನೇ ತರಗತಿಯ ಗದ್ಯ ಭಾಗ ಐದು ಹೂವಾದ ಹುಡುಗಿ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇದಕ್ಕಿಂತ ಮೊದಲು ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಕೃತಿಕಾರರು ಎ ಕೆ ರಾಮಾನುಜನ್. ಇವರು ಪೂರ್ಣ ಹೆಸರು ಅತ್ತಿಪಟ್ ಕೃಷ್ಣಸ್ವಾಮಿ ರಾಮಾನುಜನ್. ಇವರು ಮಾರ್ಚ್ ಹದಿನಾರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಇವರು ಕನ್ನಡ, ಇಂಗ್ಲಿಷ್ ಭಾಷೆಗಳಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಕನ್ನಡದಲ್ಲಿ ಹೊಕ್ಕಳಲ್ಲಿ ಹೂವಿಲ್ಲ ಮತ್ತು ಇತರ ಕವಿತೆಗಳು, ಕುಂಟೋಬಿಲ್ಲೆ, ಮತ್ತೊಬ್ಬನ ಆತ್ಮಚರಿತ್ರೆ ಈ ಪ್ರಸಿದ್ಧ ಕೃತಿಗಳನ್ನು ಬರೆದಿದ್ದಾರೆ. ಈಗ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಉತ್ತರ, ತಾಯಿಯ ಕಷ್ಟವನ್ನು ನೋಡಿ ತಾಯಿಗೆ ನೆರವಾಗಲು ಮುದುಕಿಯ ಮಗಳು ಹೂವಿನ ಗಿಡವಾದಳು. ಪ್ರಶ್ನೆ ಎರಡು, ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ಉತ್ತರ, ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆ ಹಣ ಕೊಟ್ಟಳು. ಪ್ರಶ್ನೆ ಮೂರು, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದನು? ಉತ್ತರ, ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ಪ್ರಶ್ನೆ ನಾಲ್ಕು, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ಇದಕ್ಕೆ ಉತ್ತರ, ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರೇಹೊನ್ನ ತೋಟಕ್ಕೆ ಹೋದಳು. ಪ್ರಶ್ನೆ ಐದು, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ಉತ್ತರ, ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆಯನ್ನು ಕೊಟ್ಟು ಕಳುಹಿಸಿದಳು. ಇನ್ನು ಅಭ್ಯಾಸ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಅರಮನೆಗೆ ಹೂ ಎಲ್ಲಿಂದ ಬರುತ್ತದೆಂದು ದೊರೆಮಗ ಹೇಗೆ ಕಂಡುಹಿಡಿದನು? ಉತ್ತರ, ಈ ಮನೆಯ ಸುತ್ತಮುತ್ತ ಹೂವಿನ ಗಿಡಗಳು ಇಲ್ಲದನ್ನು ಗಮನಿಸಿ ಇಂಥ ಹೂಗಳು ಇವರಿಗೆ ಎಲ್ಲಿಂದ ಬರುತ್ತವೆ ಎಂದು ಯೋಚನೆ ಮಾಡಿ ಅರಮನೆಗೆ ಬಂದು ಮಾರನೇ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ಅಲ್ಲಿ ಯಥಾಪ್ರಕಾರ ಹೂವಿನ ಗಿಡವಾಗುವುದನ್ನು ನೋಡಿದನು. ಇದನ್ನೆಲ್ಲವನ್ನು ಮರದ ಮೇಲೆ ಕುಳಿತುಕೊಂಡು ನೋಡಿದನು. ಪ್ರಶ್ನೆ ಎರಡು, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ಉತ್ತರ, ಬಾವಿಯ ಚುಳ್ ಉಗುರು ಸೋಕದಂತಹ ಎರಡು ತಂಬಿಗೆ ನೀರನ್ನು ಮಂತ್ರಿಸಿ ಹುಡುಗಿಯ ಮೇಲೆ ಸುರಿದಾಗ ಹುಡುಗಿಯು ಹೂವಿನ ಗಿಡವಾಗುತ್ತಿದ್ದಳು. ಪ್ರಶ್ನೆ ಮೂರು, ದೊರೆಯ ಮಗ ದೇಶಾಂತರ ಹೋಗಲು ಕಾರಣಗಳೇನು? ಇದಕ್ಕೆ ಉತ್ತರ.
ದೊರೆಮಗ ತನ್ನ ಹೆಂಡತಿಯ ನಿಜವಾದ ಸಂಗತಿ ತಿಳಿಯದೆ ಬೇಜಾರಾಗಿ ಗೋಸಾಯಿ ದಿರಿಸು ಹಾಕಿಕೊಂಡು ದೇಶಾಂತರ ಹೊರಟು ಹೋದ. ಪ್ರಶ್ನೆ ನಾಲ್ಕು, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಮನೆ ಸೇರಿದಳು? ಉತ್ತರ: ಅರ್ಧಂಬರ್ಧ ದೇಹವಾಗಿದ್ದ ಇವಳು ಮೈಯೆಲ್ಲ ಗಾಯವಾಗಿತ್ತು. ಮಳೆಯಲ್ಲಿ ತೇಲಿ ಹೋಗಿ ಮೋರಿಯಲ್ಲಿ ಬಿದ್ದಿದ್ದಳು. ಅತ್ತ ಕಡೆಯಿಂದ ಅರಳಿ ತುಂಬಿದ ಗಾಡಿಯವನೊಬ್ಬ ಇವಳು ಬಿದ್ದಿರುವುದನ್ನು ನೋಡಿ ತಲೆಯಲ್ಲಿದ್ದ ವಸ್ತ್ರ ಹಾಕಿ ಗಾಡಿಯ ಮೇಲೆ ಕೂರಿಸಿಕೊಂಡು ಬಂದು ಮಂಟಪದಲ್ಲಿ ಅವಳನ್ನು ಬಿಟ್ಟು ಹೋದಾಗ ಆ ಪಟ್ಟಣದ ದಾದೇರು ಗೌಡೇರು ದಿನವಹಿ ನೀರಿಗೆ ಹೋಗಿ ಬರುವಾಗ ಇವಳನ್ನು ನೋಡಿ ನೋಡಿ ಹೇಳಿದಾಗ ಇವಳು ಅರಮನೆಯನ್ನು ಸೇರಿದಳು. ಅಭ್ಯಾಸ ಇ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಉತ್ತರ: ಕಿರಿಯ ಮಗಳು ತನ್ನ ಅತ್ತಿಗೆಯನ್ನು ಹೂವಿನ ಗಿಡವಾಗಲಿಕ್ಕೆ ಹಠಮಾಡಿ ಹೇಳಿದಾಗ ಅದಕ್ಕೆ ಅವಳು ಹೂವು ಕೀಳುವ ವಿಧಾನವನ್ನು ಸರಿಯಾಗಿ ಹೇಳಿದಳು. ಅವಳು ಹೇಳಿದ ಮಾತುಗಳನ್ನು ಸರಿಯಾಗಿ ಕೇಳಿಸಿಕೊಳ್ಳದೆ ತಂಬಿಗೆ ನೀರನ್ನು ಅಡ್ಡಾದಿಡ್ಡಿಯಾಗಿ ಸುರಿದಾಗ ಅರ್ಧಂಬರ್ಧ ಗಿಡವಾದಳು. ಅಷ್ಟು ಹೊತ್ತಿಗೆ ಸಾಯಂಕಾಲವಾಗಿತ್ತು. ಮಳೆ ಬರುವ ಹಾಗೆ ಆಗಿತ್ತು. ಹೂವು ಕೀಳುವ ಸಂದರ್ಭದಲ್ಲಿ ಎಲೆ, ತೊಟ್ಟು, ಸುಳಿ ಕಿತ್ತು ರೆಂಬೆಗಳೆಲ್ಲವನ್ನು ತೆರೆದು ಬಿಟ್ಟರು. ಮನೆಗೆ ಹೋಗುವ ಆತುರದಲ್ಲಿ ಅರ್ಧಂಬರ್ಧ ಅರ್ಧಂಬರ್ಧ ಮಾಡಿ ಅವಳ ದೇಹವು ಅರ್ಧಂಬರ್ಧವಾಗಿ ದೇಹವು ವಿಕಾರವಾಗಿ ಕಾಣಿಸತೊಡಗಿತು. ಈ ರೀತಿಯಾಗಿ ದ್ರೋಹವನ್ನು ಮಾಡಿದಳು. ಪ್ರಶ್ನೆ ಎರಡು, ದೊರೆಯ ಮಗ ತನ್ನ ಹೆಂಡತಿಯನ್ನು ಪುನಃ ಹೇಗೆ ಪಡೆದನು? ಉತ್ತರ: ದೊರೆ ಮಗನು ದೇಶಾಂತರಕ್ಕೆ ಹೋದ ದೊರೆ ಮಗ ತಿರುಗಿ ತನ್ನ ಅಕ್ಕನ ಪಟ್ಟಣಕ್ಕೆ ಬಂದು ಸೇರಿದ. ರಾಣಿ ತನ್ನ ತಮ್ಮನನ್ನು ಗುರುತಿಸಿ ಕೊಪ್ಪರಿಗೆ ಎಣ್ಣೆ ಕಾಯಿಸಿ ಸ್ನಾನ ಮಾಡಿಸಿ ತಾವಿಬ್ಬರು ಅಕ್ಕ ತಮ್ಮ ಅನ್ನುವುದನ್ನು ಗೊತ್ತು ಮಾಡಿಕೊಂಡರು. ಒಂದು ದಿನ ಅರಮನೆಯಲ್ಲಿ ಒಬ್ಬಳು ಮೋಟುಗೈಯಲ್ಲಿ ಇವನ ಕಾಲನ್ನು ಒತ್ತುತ್ತಾ ಕೊರಗುತ್ತಿತ್ತು. ಆವಾಗ ಇವಳೇ ತನ್ನ ಹೆಂಡತಿ ಎಂದು ತಿಳಿದು ಈಗೇನು ಮಾಡಬೇಕೆಂದು ಕೇಳಿದಾಗ ಮೊದಲಿನ ಹಾಗೆ ಚಿಳ್ ಉಗುರು ಸೋಕದ ಎರಡು ತಂಬಿಗೆ ನೀರನ್ನು ಮಂತ್ರಿಸಿಕೊಟ್ಟು ತನ್ನ ಹೆಂಡತಿಯ ಮೇಲೆ ಸುರಿದಾಗ ಹೂವಿನ ಗಿಡವಾದಳು. ನಂತರ ಮತ್ತೊಂದು ತಂಬಿಗೆ ನೀರು ಸುರಿದಾಗ ಮೊದಲಿನ ಹಾಗೆ ಮನುಷ್ಯಳಾದಳು. ಈ ರೀತಿಯಾಗಿ ಪುನಃ ತನ್ನ ಹೆಂಡತಿಯನ್ನು ಪಡೆದನು. ಅಭ್ಯಾಸ ಇ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು. ಅಕ್ಕಯ್ಯ ತಮ್ಮನಿಗೆ ಹೇಳಬೇಡ, ಮುಚ್ಚಿಡು. ದೊರೆಯ ಹೆಂಡತಿ ಒಂದು ಮೊಗ ಹಣ ಕೊಟ್ಟಾಗ ಕಿರಿಯ ಮಗಳು ತನ್ನ ಅಕ್ಕನಿಗೆ ಈ ಮಾತನ್ನು ಹೇಳುತ್ತಾಳೆ. ಎರಡು. ಈ ಸಂಪತ್ತಿಗೇಕೆ ನನ್ನ ಮದುವೆ ಆದಿರಿ?
ದೊರೆ ಮಗ ಮದುವೆಯಾದ ಇಡೀ ರಾತ್ರಿ ಸುಮ್ಮನೆ ಮಾತನಾಡದೆ ಇದ್ದಾಗ ಹುಡುಗಿಯು ದೊರೆ ಮಗನಿಗೆ ಈ ಮಾತನ್ನು ಹೇಳಿದಳು. ಮೂರು. ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೊ. ಅರ್ಧಂಬರ್ಧ ದೇಹವಾಗಿದ್ದ ಹುಡುಗಿಯನ್ನು ಒಂದು ಮಂಟಪದಲ್ಲಿ ಬಿಟ್ಟು ಹೋದಾಗ ಗಾಡಿಯವನು ಈ ಹುಡುಗಿಗೆ ಈ ಮಾತನ್ನು ಹೇಳಿದನು. ನಾಲ್ಕು. ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣುತ್ತಾಳೆ. ಈ ಮಾತನ್ನು ನೀರಿಗಾಗಿ ಹೋದ ದಾದಿಯರು ಬಂದು ಅರಮನೆಯ ರಾಣಿಯ ಮುಂದೆ ಹೇಳುತ್ತಾರೆ. ಅಭ್ಯಾಸ ಉ. ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದು. ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕೂತ್ಕೋತೀನಿ. ಎರಡು. ಅವರು ಮಾತನಾಡಲೇ ಇಲ್ಲವಲ್ಲ, ಮತ್ತೇಕೆ ಮದುವೆಯಾದರು? ಮೂರು. ನರ ಮನುಷ್ಯರು ಹೂವಿನ ಗಿಡ ಆಗೋದುಂಟೇ? ನಾಲ್ಕು. ದಿನವಹಿ ಮೈಮೇಲಿನ ಗಾಯಗಳಿಗೆ ಔಷಧಿ ಹಾಕಿ ವಾಸಿ ಮಾಡಿದರು. ಇನ್ನು ಚಟುವಟಿಕೆ. ಈ ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ. ಒಂದು. ಧ್ಯಾನ ಮಾಡು. ಧ್ಯಾನ ಮಾಡುವುದು ಒಂದು ಯೋಗ. ಎರಡು. ಬಡವರು. ಬಡವರು ಪ್ರತಿದಿನ ಕಷ್ಟಪಟ್ಟು ದುಡಿಯುತ್ತಾರೆ. ಮೂರು. ಸಂಪಾದನೆ. ಒಂದು ಚಿಕ್ಕ ವ್ಯಾಪಾರ ಮಾಡಿದರೂ ಸಂಪಾದನೆ ಚೆನ್ನಾಗಿ ಆಗುತ್ತದೆ. ನಾಲ್ಕು. ಉಡುಗೊರೆ. ನಿಮ್ಮ ಸ್ನೇಹಿತರು ಹುಟ್ಟುಹಬ್ಬಕ್ಕೆ ಉಡುಗೊರೆಯನ್ನು ಕೊಡುತ್ತಾರೆ. ಇನ್ನು ಚಟುವಟಿಕೆ ಎರಡು. ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಒಂದು. ನೀನು ಹೂ ತಕ್ಕೊಂಡು ಹೋಗಿ ಮಾರ್ಕೊಂಡು ಬಂದ್ಬಿಡೆ. ಇದನ್ನು ಗ್ರಾಂಥಿಕ ರೂಪದಲ್ಲಿ ಬರೆದಾಗ ನೀನು ಹೂವು ತೆಗೆದುಕೊಂಡು ಹೋಗಿ ಮಾರಿಕೊಂಡು ಬಂದು ಬಿಡು. ಎರಡು. ದಾದಿಯರು ಗೋಗರೆದಿದ್ದಕ್ಕೆ ಒಪ್ಕೋತಾಳೆ. ಇದನ್ನು ದಾದಿಯರು ಗೋಗರೆದಿದ್ದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಮೂರು. ತಾಯಿ ಅಣ್ಣನ ಕೇಳಿಕೊಂಡು ಕರ್ಕೊಂಡು ಹೋಗು ಅಂತಾಳೆ. ಇದನ್ನು ತಾಯಿಯು ಅಣ್ಣನನ್ನು ಕೇಳಿ ಕರೆದುಕೊಂಡು ಹೋಗು ಅನ್ನುತ್ತಾಳೆ. ಈ ರೀತಿಯಾಗಿ ಗ್ರಾಂಥಿಕ ರೂಪದಲ್ಲಿ ಬರೆಯಬೇಕು. ಸರಿ, ಇವತ್ತಿನ ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you for watching the video. Please subscribe the channel.